ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಕೆಲವೊಂದೊಂದು ವಸ್ತುಗಳನ್ನು ನಾವು ಶನಿವಾರ ಖರೀದಿ ಮಾಡಿದರೆ ನಮಗೆ ದರಿದ್ರವು ಖಂಡಿತವಾಗಲೂ ನಮಗೆ ಉಂಟಾಗೇ ಆಗುತ್ತೆ. ಅದರಲ್ಲಿ ಮೊದಲಿಗೆ ಮೊದಲಿಗೆ ಹೇಳುವಂಥದ್ದು, ಯಾವುದೇ ಕಾರಣಕ್ಕೂ ನೀವು ಮನೆಯನ್ನೇ ಶುದ್ಧ ಮಾಡೋ ಶುದ್ಧ ಮಾಡುವಂಥ ಒಂದು ಡೊಮೆಕ್ಸ್ ಆಗಿರ್ಬೋದು, ಒಂದು ಫೆನೈಲ್ ಆಗಿರ್ಬೋದು, ಪೊರ್ಕೆಗಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ಶನಿವಾರದಂದು ನೀವು ಪರ್ಚೇಸ್ ಮಾಡಬೇಡಿ. ಹಾಗೇನೇ ಒಂದು ಕಪ್ಪೆಳ್ಳಾಗಿರ್ಬೋದು ಅಥವಾ ಬಿಳಿ ಬಿಳಿ ಎಳ್ಳಾಗಿರ್ಬೋದು, ಅದನ್ನು ಸಮೇತ ನೀವು ಶನಿವಾರದಂದು ನೀವು ತಗೊಂಡು ಬರಬಾರ್ದು. ಹಾಗೆ ಇಜ್ಜಿಲು ಅಂತ ನಾವು ಹೇಳ್ತೀವಿ, ಕಪ್ಪಾಗಿರುವಂತಹ ಇಜ್ಜಿಲನ್ನು ಸಮೇತ ನೀವು ಶನಿವಾರ ತಗೊಂಡು ಬರೋದನ್ನ ಅವಾಯ್ಡ್ ಮಾಡಬೇಕು. ಹಾಗೆ ಹರಿತವಾದಂತಹ ಒಂದು ವಸ್ತುಗಳು ಅಂತಂದಾಗ ಅದು ಕತ್ತಿ ಆಗಿರ್ಬೋದು ಅಥವಾ ಸಿಸರ್ ಆಗಿರ್ಬೋದು, ಒಂದು ಬ್ಲೇಡ್ ಅಂತ ಏನಿದೆ ಕಟ್ ಮಾಡುವಂತಹ ಒಂದು ವಸ್ತುಗಳು ಅಂತ ಏನಿದೆ, ಇದನ್ನು ನಾವು ಶನಿವಾರದಂದು ಆದಷ್ಟು ತರೋದನ್ನು ಅವಾಯ್ಡ್ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಅತ್ಯಂತ ಉನ್ನತವಾದಂಥ ಒಂದು ಏಳಿಗೆ ಆಗುತ್ತೆ. ಯಾಕಂದರೆ ಇವೆಲ್ಲವೂ ಸಣ್ಣ ಸಣ್ಣ ಟಿಪ್ಸ್ ಆಗಿರ್ಬೋದು, ಆದರೂ ಇವೆಲ್ಲವೂ ಅತ್ಯಂತ ಪ್ರಯೋಜನಕಾರಿ ಆಗಿರುವಂಥದ್ದು ಅಂತ. ಹಾಗೆಯೇ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. Thank you.